Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ನೊಬೆಲ್ ಪ್ರಶಸ್ತಿ ಅಂತಂದ್ರೆ ಇಡೀ ದೇಶವೇ ತಿರುಗಿ ನೋಡುವಂತಹ ಒಂದು ಪ್ರಶಸ್ತಿ. ಅದರಲ್ಲೂ ಕೂಡ ಇಡೀ ದೇಶದ ಜನರು, ಇಡೀ ರಾಷ್ಟ್ರದಲ್ಲಿ ಎಲ್ಲರೂ ಕೂಡ ಕಾದು ಕೂತಿರುವಂತಹ ಒಂದು ಪ್ರಶಸ್ತಿ. ಅಂದ್ರೆ ನೊಬೆಲ್ ಪ್ರಶಸ್ತಿ ಯಾರಿಗೆ ಸಿಗಬಹುದು, ಯಾರ ಪಾಲಾಗುತ್ತೆ ಈ ಬಾರಿಯ ನೊಬೆಲ್ ಪ್ರಶಸ್ತಿ? ಯಾಕೆ ಅಂತಂದ್ರೆ ಇದರಲ್ಲಿ ಕಾಂಪಿಟೇಷನ್ ತುಂಬಾನೇ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ ಒಬ್ಬ ವ್ಯಕ್ತಿಗೆ ನೊಬೆಲ್ ಪ್ರಶಸ್ತಿ ಕೊಡ್ತಿದ್ದಾರೆ ಅಂತಂದ್ರೆ ಆತ ನಮ್ಮ ದೇಶಕ್ಕೆ ಅಥವಾ ನಮ್ಮ ನಾಡಿಗೆ ಕೊಟ್ಟಿರುವಂತಹ ಕೊಡುಗೆ ಏನು, ಆತನ ಹಿನ್ನೆಲೆ ಏನು, ಅಥವಾ ಏನೆಲ್ಲ ಅವರು ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ, ಯಾವ ರೀತಿ ಸಮಾಜದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ, ಅಥವಾ ಆತನ ವೈಯಕ್ತಿಕ ಜೀವನ ಏನು, ಅಥವಾ ಅವರ ಕ್ಯಾರೆಕ್ಟರ್ ಏನು, ಪ್ರತಿಯೊಂದೂ ಕೂಡ ಇಲ್ಲಿ ಗಮನದಲ್ಲಿ ಇಟ್ಟುಕೊಂಡು ನೊಬೆಲ್ ಪ್ರಶಸ್ತಿ ಕೊಡಲಾಗತ್ತೆ. ಅಂತದೇ ಇದೀಗ ಎರಡ್ ಸಾವಿರದ ಇಪ್ಪತ್ತೈದರ ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ವೆನೆಜುವೆಲಾದ ಹೋರಾಟಗಾರ್ತಿ ಮರಿಯಾ ಕೊರಿನಾ ಮಚಾಡೋ ಆಯ್ಕೆಯಾಗಿದ್ದಾರೆ. ಅಂದ್ರೆ ಇದರಲ್ಲಿ ಬಹು ವಿಶೇಷವಾಗಿ ನಾವು ಗಮನ ಕೊಡುವಂಥದ್ದು ಏನು ಅಂತಂದ್ರೆ, ಇದೇ ಒಂದು ಪ್ರಶಸ್ತಿಗೆ ಡೊನಾಲ್ಡ್ ಟ್ರಂಪ್ ಕೂಡ ಕಾಯ್ತಾ ಇದ್ರು. ಅಂದ್ರೆ ನೊಬೆಲ್ ಪ್ರಶಸ್ತಿ ನನಗೆ ಯಾಕೆ ಕೊಡ್ತಾ ಇಲ್ಲ, ನನಗೇ ಕೊಡ್ಬೇಕು ಅಂತ ಹೇಳಿ ನೇರ ನೇರ ಬಾಯಿ ಬಿಟ್ಟು ಕೇಳಿದ್ರು. ಅದರಲ್ಲೂ ಕೂಡ ನಾನು ಎಂಟು ತಿಂಗಳಲ್ಲಿ ಎಂಟು ಯುದ್ಧಗಳನ್ನ ನಿಲ್ಲಿಸಿದ್ದೀನಿ ಅಂತ ಪ್ರತಿಷ್ಠಿತ ನೊಬೆಲ್ ಪ್ರಶಸ್ತಿ ಮೇಲೆ ಕಣ್ಣಿಟ್ಟಿದ್ದಂತಹ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ನಿರಾಸೆ ಆಗಿದೆ ಅಂತೆ. ನನಗೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಡಬೇಕು ಅಂತ ಓಪನ್ ಆಗಿ ಹೇಳಿದ್ದಂತಹ ಟ್ರಂಪ್ಗೆ ನಾರ್ವೇಜಿಯನ್ ನೊಬೆಲ್ ಸಮಿತಿ ಈಗ ಶಾಕ್ ನೀಡಿದೆ. ವೆನೆಜುವೆಲಾದ ಹೋರಾಟಗಾರ್ತಿ ಮರಿಯಾ ಕೊರಿನಾ ಮಚಾಡೋ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ನೊಬೆಲ್ ಶಾಂತಿ ಪುರಸ್ಕಾರವನ್ನ ನೀಡಿ ಗೌರವಿಸಲಾಗಿದೆ. ಸರ್ವಾಧಿಕಾರದ ಹಿಂಸೆಗೆ ಎದೆಯೊಡ್ಡಿ ಶಾಂತಿಯ ಮಾರ್ಗದಲ್ಲಿ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಟ ಮಾಡುತ್ತಿರುವಂತಹ ನಾಯಕಿಗೆ ನೊಬೆಲ್ ಶಾಂತಿ ಪುರಸ್ಕಾರವನ್ನ ನೀಡಲಾಗಿದೆ. ಹಾಗಾದ್ರೆ ಯಾರಿದು ಮರಿಯಾ ಕೊರಿನಾ ಮಚಾಡೋ? ಡೊನಾಲ್ಡ್ ಟ್ರಂಪ್ಗೆ ಯಾಕೆ ನೊಬೆಲ್ ಪ್ರಶಸ್ತಿಯನ್ನ ಕೊಡ್ಲಿಲ್ಲ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹೌದು, ಇಡೀ ಜಗತ್ತೇ ಕುತೂಹಲದಿಂದ ಕಾಯುತ್ತಿದ್ದಂತಹ ಎರಡ್ ಸಾವಿರದ ಇಪ್ಪತ್ತೈದರ ನೊಬೆಲ್ ಶಾಂತಿ ಪುರಸ್ಕಾರ ಘೋಷಣೆಯಾಗಿದೆ. ಹೋರಾಟಗಾರ್ತಿ ಮರಿಯಾ ಕೊರಿನಾ ಮಚಾಡೋಗೆ ಪ್ರತಿಷ್ಠಿತ ಜಾಗತಿಕ ಪುರಸ್ಕಾರ ಸಿಕ್ಕಿದೆ. ವೆನೆಜುವೆಲಾದ ಜನರ ಹಕ್ಕುಗಳಿಗಾಗಿ ಶ್ರಮಿಸುತ್ತಿರುವಂತಹ ಮತ್ತು ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವದ ಕಡೆಗೆ ನ್ಯಾಯಯುತ ಹಾಗೂ ಶಾಂತಿಯುತ ಪರಿವರ್ತನೆಗಾಗಿ ಹೋರಾಟ ಮಾಡುತ್ತಿರುವಂತಹ ಮರಿಯಾ ಕೊರಿನಾ ಮಚಾಡೋ ಅವರನ್ನ ಆಯ್ಕೆ ಮಾಡಲಾಗಿದೆ. ಇದು ಶಾಂತಿ ಪುರಸ್ಕಾರದ ಮೇಲೆ ಕಣ್ಣಿಟ್ಟಿದ್ದ ಟ್ರಂಪ್ಗೆ ಒಂದು ಕಡೆ ನಿರಾಸೆಯುಂಟು ಮಾಡಿದೆ. ಪ್ರತಿ ಬಾರಿ ಮಾತನಾಡುವಾಗ ಎಂಟು ತಿಂಗಳಲ್ಲಿ ನಾನು ಎಂಟು ಯುದ್ಧಗಳನ್ನ ನಿಲ್ಲಿಸಿದ್ದೇನೆ, ನನಗೆ ನೊಬೆಲ್ ಶಾಂತಿ ಕೊಡದೆ ಬೇರೆ ಯಾರಿಗೂ ಕೊಡ್ತೀರಾ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ಬಹಿರಂಗವಾಗಿ ತಮಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನೀಡಬೇಕು ಅಂತ ಹೇಳ್ಕೊಂಡಿದ್ರು. ಆದ್ರೆ ನೊಬೆಲ್ ಸಮಿತಿ ಈ ಬಾರಿ ಮರಿಯಾ ಕೊರಿನಾ ಮಚಾಡೋ ಅವರಿಗೆ ಆಯ್ಕೆ ಮಾಡಿಕೊಂಡಿದೆ. ಇನ್ನು ಯಾರಿದು ಮರಿಯಾ ಕೊರಿನಾ ಮಚಾಡೋ, ಇವರ ಹಿನ್ನೆಲೆ ಏನು, ಇನ್ನು ಮರಿಯಾ ಕೊರಿನಾ ಮಚಾಡೋ ಯಾರು ಅನ್ನೋದನ್ನ ಗಮನಿಸಿದ್ರೆ ಒಂದು ಕಾಲದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಮೃದ್ಧಿಯಿಂದ ಮೆರೆಯುತ್ತಿದ್ದಂತಹ ವೆನೆಜುವೆಲಾ ಇಂದು ಕ್ರೂರ ಸರ್ವಾಧಿಕಾರಿ ಆಡಳಿತದ ಹಿಡಿತದಲ್ಲಿ ಸಿಲುಕಿದೆ. ಈ ದೇಶ ತೀವ್ರವಾದ ಮಾನವೀಯ ಮತ್ತು ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಕೆಲವೇ ಕೆಲವು ಆಡಳಿತಗಾರರು ಶ್ರೀಮಂತರಾಗ್ತಾ ಇದ್ದಾರೆ, ಬಹುತೇಕ ಜನರು ತೀವ್ರ ಬಡತನದಲ್ಲೇ ಬದುಕ್ತಾ ಇದ್ದಾರೆ. ಇನ್ನು ಸರ್ಕಾರ ತನ್ನದೇ ನಾಗರಿಕರ ವಿರುದ್ಧ ತಿರುಗಿ ಬಿದ್ದಿದೆ. ಈ ದಬ್ಬಾಳಿಕೆಯಿಂದಾಗಿ ಸುಮಾರು ಎಂಬತ್ತು ಲಕ್ಷ ಜನರನ್ನ ದೇಶವನ್ನ ತೊರೆದು ವಲಸೆ ಹೋಗಿದ್ದಾರೆ. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ಮರಿಯಾ ಕೊರಿನಾ ಅವರು ಸರ್ವಾಧಿಕಾರದ ವಿರುದ್ಧ ಹೋರಾಟಕ್ಕೆ ನಿಂತಿದ್ದಾರೆ. ಲ್ಯಾಟಿನ್ ಅಮೆರಿಕಾದ ಇತಿಹಾಸದಲ್ಲಿ ನಾಗರಿಕ ಧೈರ್ಯಕ್ಕೆ ಮರಿಯಾ ಕೊರಿನಾ ಮಚಾಡೋ ಉದಾಹರಣೆಯಾಗಿ ನಿಂತಿದ್ದಾರೆ. ಒಂದು ಕಾಲದಲ್ಲಿ ಹೋಳಾಗಿದ್ದಂತಹ ವೆನೆಜುವೆಲಾ ವಿರೋಧ ಪಕ್ಷಗಳನ್ನ ಒಗ್ಗೂಡಿಸಿದ್ದಾರೆ. ಇದು ನೊಬೆಲ್ ಸಮಿತಿಯ ಗಮನ ಸೆಳೆದಿದೆ. ಇನ್ನು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ದೇಶದಲ್ಲಿ ಸರ್ವಾಧಿಕಾರದ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ಮಚಾಡೋ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಸ್ಥಾಪನೆಯಾದ ವೆಂಟೆ ವೆನೆಜುವೆಲಾ ರಾಷ್ಟ್ರೀಯ ಸಂಯೋಜಕಿ ಅಷ್ಟೇ ಅಲ್ಲ, ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನೈದರವರೆಗೆ ರಾಷ್ಟ್ರೀಯ ಅಸೆಂಬ್ಲಿ ಸದಸ್ಯ ಕೂಡ ಆಗಿದ್ರು. ಮುಕ್ತ ಚುನಾವಣೆಗಳನ್ನ ಉತ್ತೇಜಿಸುವ ನಾಗರಿಕ ಸಮಾಜ ಗುಂಪು ಸುಮೇಟ್ ಮತ್ತು ಪ್ರಜಾಪ್ರಭುತ್ವ ಪರಿವರ್ತನೆಯನ್ನ ಪ್ರತಿಪಾದಿಸುವಂತಹ ಒಕ್ಕೂಟವಾದ ಸೋಯಾ ವೆನೆಜುವೆಲಾ ಸ್ಥಾಪಿಸಿದ್ರು. ಇನ್ನು ಆರ್ಗನೈಸೇಷನ್ ಆಫ್ ಅಮೆರಿಕನ್ ಸ್ಟೇಟ್ನಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಖಂಡಿಸಿದ ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಸತ್ತಿನಿಂದ ಇವರನ್ನ ಹೊರಹಾಕಲಾಗಿತ್ತು. ಇನ್ನು ದೇಶದ್ರೋಹ ಮತ್ತು ಪಿತೂರಿ, ಪ್ರಯಾಣ ನಿಷೇಧ ಮತ್ತು ರಾಜಕೀಯ ಅನರ್ಹತೆಯ ಆರೋಪಗಳು ಇವರ ಮೇಲೆ ಈಗಲೂ ಕೂಡ ಇದೆ. ಎರಡ್ ಸಾವಿರದ ಹದಿನೆಂಟರ ಬಿಬಿಸಿಯ ನೂರು ಅತ್ಯಂತ ಪ್ರಭಾವಶಾಲಿ ಮಹಿಳೆಯರಲ್ಲಿ ಇವರೂ ಕೂಡ ಒಬ್ಬರಾಗಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಾರ್ಲ್ಸ್ ಡಿ ಮನಾಟ್ ಪ್ರಶಸ್ತಿ, ಎರಡು ಸಾವಿರದ ಹದಿನೈದರಲ್ಲಿ ಲಿಬರ್ಟಾಡ್ ಕೋರ್ಟೆಸ್ ಡಿ ಕ್ಯಾಡಿಜ್, ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಿಬರಲ್ ಇಂಟರ್ನ್ಯಾಷನಲ್ ಫ್ರೀಡಂ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇನ್ನು ಯೂನಿವರ್ಸಿಡಾಡ್ ಕ್ಯಾಟೋಲಿಕಾ ಆಂಡ್ರೆಸ್ ಬೆಲ್ಲೋದಿಂದ ಕೈಗಾರಿಕಾ ಇಂಜಿನಿಯರಿಂಗ್ನಲ್ಲಿ ಪದವಿಯನ್ನ ಮತ್ತು ಹಣಕಾಸು ವಿಷಯದಲ್ಲಿ ವಿಶೇಷತೆಯನ್ನ ಹೊಂದಿದ್ದಾರೆ ಮರಿಯಾ ಅವರು. ಇನ್ನು ಬುಲೆಟ್ಗಿಂತ ಬ್ಯಾಲೆಟ್ ಮೇಲು ಎತ್ತಿದ್ದಂತಹ ಮಚೋಡ ಅಂದ್ರೆ ಅವರ ಒಂದು ಇತಿಹಾಸವೇ ಇದೆ. ಇನ್ನು ಸುಮೇಟ್ ಎಂಬ ಸಂಘಟನೆಯನ್ನ ಸ್ಥಾಪಿಸಿ ಬುಲೆಟ್ಗಳಿಗಿಂತ ಬ್ಯಾಲೆಟ್ ಮೇಲೆ ಎಂದು ಘೋಷಿಸಿದ್ರು. ಅಂದಿನಿಂದ ಇಲ್ಲಿಯವರೆಗೆ ನ್ಯಾಯಾಂಗದ ಸ್ವತಂತ್ರ ಮಾನವ ಹಕ್ಕುಗಳು ಮತ್ತು ಜನರ ಪರವಾಗಿ ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಮಚಾಡೋ ಅವರೇ ವಿರೋಧ ಪಕ್ಷದ ಪ್ರಮುಖ ಅಭ್ಯರ್ಥಿ ಕೂಡ ಆಗಿದ್ರು. ಆದರೆ ಆಡಳಿತಾರೂಢ ಸರ್ಕಾರ ಕಾನೂನು ಬಾಹಿರವಾಗಿ ಅವರನ್ನ ಎಲೆಕ್ಷನ್ಗೆ ನಿಲ್ಲದಂತೆ ನಿರ್ಬಂಧ ಕೂಡ ಮಾಡಿತ್ತು. ಆದರೂ ಕೂಡ ಅವರು ಎದೆಗುಂದಲಿಲ್ಲ. ಬೇರೊಂದು ಪಕ್ಷದ ಅಭ್ಯರ್ಥಿ ಕೂಡ ಅವರನ್ನ ಬೆಂಬಲಿಸಿದ್ರು. ಲಕ್ಷಾಂತರ ಕಾರ್ಯಕರ್ತರನ್ನ ಸಂಘಟಿಸಿದವರು ಇವರು. ಸರ್ಕಾರದ ಬೆದರಿಕೆ, ಬಂಧನ ಮತ್ತು ಚಿತ್ರಹಿಂಸೆಯ ಅಪಾಯವನ್ನ ಲೆಕ್ಕಿಸದೆ ವೋಟಿಂಗ್ ಬೂತ್ಗಳನ್ನ ಕೂಡ ಕಾಯ್ದ್ರು. ಇನ್ನು ಈ ಸರ್ಕಾರವು ಬ್ಯಾಲೆಟ್ ಪೇಪರ್ಗಳನ್ನ ನಾಶ ಮಾಡಿ ಸುಳ್ಳು ಫಲಿತಾಂಶವನ್ನ ಪ್ರಕಟಿಸುವ ಮುನ್ನವೇ ಮತ ಎಣಿಕೆಯ ನಿಖರ ದಾಖಲೆಗಳನ್ನ ಸಂಗ್ರಹಿಸಿ ಜಗತ್ತಿಗೆ ಸಾರಿದ್ರು. ಅವರ ಪ್ರಕಾರ ವಿರೋಧ ಪಕ್ಷ ಸ್ಪಷ್ಟ ಗೆಲುವನ್ನ ದಾಖಲಿಸಿತ್ತು. ಆದರೆ ನಿರೀಕ್ಷೆಯಂತೆಯೇ ಸರ್ಕಾರ ಫಲಿತಾಂಶವನ್ನ ತಿರಸ್ಕರಿಸಿ ಅಧಿಕಾರಕ್ಕೆ ಅಂಟಿಕೊಂಡಿತ್ತು. ಈ ಹೋರಾಟ ಜಗತ್ತಿನ ಗಮನ ಸೆಳೆದಿದೆ. ಇನ್ನು ಬಹು ವಿಶೇಷವಾಗಿ ಈ ಒಂದು ಪ್ರಶಸ್ತಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಯಾಕೆ ಸಿಗ್ಲಿಲ್ಲ ಅನ್ನುವಂಥ ಚರ್ಚೆ ಜೋರಾಗ್ತಾ ಇದೆ. ಇನ್ನು ಎರಡು ವರ್ಷಗಳಿಂದ ನಡೆಯುತ್ತಿದ್ದಂತಹ ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಯುದ್ಧವನ್ನ ನಿಲ್ಲಿಸಲು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಹಳಷ್ಟು ಪ್ರಯತ್ನವನ್ನ ಪಟ್ಟಿದ್ರು. ಎರಡೂ ಬಣಗಳ ನಡುವೆ ಐತಿಹಾಸಿಕ ಕದನ ವಿರಾಮ ಒಪ್ಪಂದವನ್ನ ರೂಪಿಸುವಲ್ಲಿ ಫೈನಲಿ ಯಶಸ್ವಿ ಆಗ್ತಾರೆ. ಆದ್ರೆ ಟ್ರಂಪ್ ಅವರಿಗೆ ಈ ವರ್ಷದ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಗಲಿಲ್ಲ. ಆದ್ರೆ ಇದು ಉದ್ದೇಶಪೂರ್ವಕ ನಿರ್ಧಾರವಲ್ಲ, ಬದಲಿಗೆ ಕೇವಲ ಆ ಸಮಯದ ವ್ಯತ್ಯಾಸ ಅಂತ ಹೇಳಲಾಗ್ತಾ ಇದೆ. ನಾರ್ವೆಯ ಐದು ಸದಸ್ಯರ ನೊಬೆಲ್ ಸಮಿತಿಯು ಸೋಮವಾರವೇ ಈ ಪ್ರಶಸ್ತಿಯನ್ನ ಪ್ರಶಸ್ತಿಯ ವಿಜೇತರನ್ನ ಆಯ್ಕೆ ಮಾಡಿತ್ತು. ಆದರೆ ಟ್ರಂಪ್ ಮಧ್ಯಸ್ಥಿಕೆಯ ಶಾಂತಿ ಒಪ್ಪಂದ ನಡೆದಿತ್ತು ಬುಧವಾರ, ಅಂದ್ರೆ ಸಮಿತಿಯ ನಿರ್ಧಾರದ ಎರಡು ದಿನಗಳ ಬಳಿಕ ಈ ಒಪ್ಪಂದ ಆಗಿತ್ತು. ಆದ್ದರಿಂದ ಬಹುಶಃ ಟ್ರಂಪ್ಗೆ ಶಾಂತಿ ಪುರಸ್ಕಾರ ಕೈ ತಪ್ಪಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಶ್ವದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನ ಸ್ಥಾಪಿಸಲು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗಿಂತ ಹೆಚ್ಚು ಶ್ರಮಿಸಿದ ಮತ್ತೊಬ್ಬ ವಿಶ್ವ ನಾಯಕರೇ ಇಲ್ಲ ಅಂತ ಹೇಳಿ ಬಾರ್ ನೊಬೆಲ್ ಸಮಿತಿಯ ಅಧ್ಯಕ್ಷರಿಗೆ ಬರೆದಂತಹ ಪತ್ರದಲ್ಲಿ ಹೇಳಿದ್ದಾರೆ. ಇನ್ನು ಟ್ರಂಪ್ ಅವರ ಆಪ್ತ ಮೂಲಗಳ ಪ್ರಕಾರ ಮುಂದಿನ ವರ್ಷ ಪ್ರಶಸ್ತಿ ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ನಿರೀಕ್ಷಿಸಲಾಗಿದೆ. ಒಟ್ಟಿನಲ್ಲಿ ಅದೇನೇ ಇರಲಿ, ನೊಬೆಲ್ ಶಾಂತಿ ಪುರಸ್ಕಾರದ ಮೇಲೆ ಕಣ್ಣಿಟ್ಟಿದಂತಹ ಡೊನಾಲ್ಡ್ ಟ್ರಂಪ್ಗೆ ನಿರಾಸೆಯಾಗಿದೆ. ಆದರೆ ಅದೇ ವೇಳೆ ಮರಿಯಾ ಕೊರಿನಾ ಮಚಾಡೋಗೆ ಶಾಂತಿ ಪುರಸ್ಕಾರ ಸಿಕ್ಕಿರೋದು ಗಮನಾರ್ಹ ವಿಚಾರ. ಇನ್ನು ಪ್ರಜಾಪ್ರಭುತ್ವದ ಅಸ್ತ್ರಗಳೇ ಶಾಂತಿಯ ಅಸ್ತ್ರಗಳು ಅನ್ನೋದನ್ನ ಮರಿಯಾ ಕೊರಿನಾ ಮಚಾಡೋ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ ಅಂತ ನೊಬೆಲ್ ಸಮಿತಿ ಹೇಳಿದೆ. ಇನ್ನು ತಮ್ಮ ಜೀವಕ್ಕೆ ಅಪಾಯ ಇದ್ರೂ ಕೂಡ ಅವರು ದೇಶವನ್ನ ತೊರೆಯದೆ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಅವರ ಈ ಧೈರ್ಯ ಮತ್ತು ಬದ್ಧತೆ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿರೋದು ಸುಳ್ಳಲ್ಲ.